Corn chana chaat ಅಥವಾ ಸಲಾಡನ್ನು ತೋರಿಸ್ತಾ ಇದ್ದೀವಿ. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳಲ್ಲಿ ಮೊದಲನೇದಾಗಿ ಬೇಯಿಸಿರುವಂತಹ ಸ್ವೀಟ್ ಕಾರ್ನ್, ಚನ್ನ ಅಥವಾ ಕಡಲೆಕಾಳು, ಈರುಳ್ಳಿ, ಬೀಟ್ರೂಟ್, ನಿಂಬೆ ರಸ, ಸ್ಪ್ರಿಂಗ್ ಆನಿಯನ್, ಕಾಳು ಮೆಣಸಿನ ಪುಡಿ ಮತ್ತೆ ಸೈಂಧವ ಉಪ್ಪು.
ಚಿಕ್ಪೀನ ಆಲ್ರೆಡಿ ಬೇಯಿಸಿಟ್ಕೊಂಡಿದ್ದೇವೆ. ಸೊ ಈ ಚಿಕ್ಪಿ ಬೇಯಿಸ್ಬೇಕಾದ್ರೆ ಉಪ್ಪು ಸಮೇತ ಹಾಕಿದ್ದೇವೆ. ಸೊ ಇದನ್ನು ಓವರ್ ನೈಟ್ ನಾವು ನೆನೆಸಿಡ್ಲೇಬೇಕು, ಆವಾಗ ಕ್ಲೀನಾಗಿ ಬೇಯುತ್ತೆ. ಸೊ ಇದನ್ನು ಈಗ ಫಸ್ಟ್ ಇಂಗ್ರೀಡಿಯೆಂಟ್.
ಈ ಕಾಳು ಏನಿದೆ ಒಂದು ಪ್ರೋಟೀನ್ ಕಂಟೆಂಟು ಜಾಸ್ತಿ, ಜೊತೆಗೆ ಶುಗರ್ ಬ್ಯಾಲೆನ್ಸ್ ಮಾಡೋದಕ್ಕೂ ಸಹಾಯ ಆಗುತ್ತೆ. ಹೆಚ್ಚು ಹೊತ್ತು ನಿಧಾನವಾಗಿ ಜೀರ್ಣ ಆಗುತ್ತೆ. ಸೊ ಹೆಚ್ಚು ಹೊತ್ತು ಹಸಿವು ಆಗ್ದಲೇ ಇರೋ ಹಾಗೆ ಕೂಡ ನೋಡ್ಕೊಳ್ಳುತ್ತೆ. ಈಗಾಗಲೇ ಹೇಳಿದ್ವಿ ಡಯಾಬಿಟಿಕಲ್ಲಿ ಪ್ರೋಟೀನ್ ಅಂಶ ಕೂಡ ಬೇಕು, ಆದರೆ ಸುಲಭವಾಗಿ ಡೈಜೆಷನ್ ಆಗುವಂತಹ ಪ್ರೋಟೀನ್ ಬೇಕು. ಸೊ ಅದರಲ್ಲಿ ಒಂದು ಈ ಕಡಲೆಕಾಳು. ಇನ್ನು ಮುಂದಿಂದು ಈ ಜೋಳ, ಸ್ವೀಟ್ ಕಾರ್ನ್. ಇದು ಕೂಡ ಮಿಲ್ಲೆಟ್ಸ್ ಒಂದು ಭಾಗವಾಗೇ ಬರುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಅದರ ಮಹತ್ವ ಎಲ್ಲ ಅದೇ ರೀತಿಯೇ ಬರ್ತಾ ಹೋಗುತ್ತೆ. ಸೊ ಇದು ಕೂಡ ಲೋ GI ಫುಡ್ಡಲ್ಲಿ ಬಂದು ಶುಗರ್ ಕಂಟ್ರೋಲ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ವಾತ ಪಿತ್ತ ಕಫನಲ್ಲಿ ಇದೆರಡು ವಾತನ ಜಾಸ್ತಿ ಮಾಡುತ್ತೆ. ಹಾಗಾಗಿ ಮಧುಮೇಹ ಕಫದಿಂದ ಬರುವಂಥದ್ದಿರೋದ್ರಿಂದ ಇದು ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಅದಕ್ಕೆ ಈಗ ಸ್ವಲ್ಪ ಈರುಳ್ಳಿ ಹಾಕೋತೇನೆ. ಸ್ಪ್ರಿಂಗ್ ಆನಿಯನ್, ಈರುಳ್ಳಿ ಹೂವು, ಇದು ನೋಡೋಕ್ಕೆ ಗ್ರೀನ್ ಕಲರ್ ಕೂಡ ತರಿಸುತ್ತೆ, ರುಚಿನೂ ಕೊಡುತ್ತೆ. ಅದರ ಜೊತೆಗೆ ಈರುಳ್ಳಿಗೆ ಇರುವಂಥ ಮಹತ್ವನೇ ಇದಕ್ಕೂ ಇದೆ. ಇದು ಕೂಡ ಕಫನ ಕರಗಿಸೋದಕ್ಕೆ ಸಹಾಯ ಮಾಡುತ್ತೆ.
ಈ ಗಂಟ್ಲು ಕಿರಿಕಿರಿ ಬಂದರೆ ನಮ್ಮ ಅಡುಗೆ ಮನೇಲಿರ್ತಕ್ಕಂಥ ಒಂದು ಆನಿಯನ್ನ ತಗೊಂಡು ಅದ್ರ ಸಿಪ್ಪೆ ತೆಗೆದು ನಿಧಾನಕ್ಕೆ ಜಜ್ಜಿದ ನಂತರ ಅದನ್ನು ಹಿಂಡಿದ್ರೆ ಒಂದೆರಡು ಅಥವಾ 3 ಚಮಚದಷ್ಟು ಆನಿಯನ್ ಜ್ಯೂಸ್ ಸಿಗುತ್ತೆ. ಆ ಜ್ಯೂಸಿಗೆ ಒಂಚೂರು ಜೇನುತುಪ್ಪ ಮಿಕ್ಸ್ ಮಾಡ್ಕೊಂಡು ನೀವು ಕುಡಿದ್ರೆ ಗಂಟ್ಲು ಕಿರಿಕಿರಿ ಅಲ್ಲೇ ಮಾಯ. ಇವನ್ ಸುಮ್ಮನೆ ಯಾವುದ್ಯಾವುದೋ 2-3 ಥರದ ಮಾತ್ರೆ ತಗೊಂಡು ಅದರಿಂದ ವಾಸಿ ಆಗದೆ ಹೆಚ್ಚು ಜ್ವರ ಬಂದು ಕೆಮ್ಮು ಅಂತೆಲ್ಲ ಸಫರ್ ಆಗೋ ಬದಲು ಗಂಟ್ಲು ಕಿರಿಕಿರಿ ಶುರು ಆಗ್ತಿದ್ದಾಗೆ ಈ ಮನೆ ಮದ್ದು ನೀವು ಟ್ರೈ ಮಾಡಿ, ಖಂಡಿತ ನಿಮಗೆ ಬೆನಿಫಿಟ್ ಸಿಗುತ್ತೆ. ಸೊ ಅದಕ್ಕೋಸ್ಕರನೇ ಮೋಸ್ಟ್ ಆಫ್ the ನಮ್ಮದು ಭಾರತೀಯ ಅಡುಗೆ ಪದ್ಧತಿನಲ್ಲಿ ಆನಿಯನ್ನು ಅದನ್ನು ನಾವು ಯೂಸ್ ಮಾಡೇ ಮಾಡ್ತೀವಿ. ಯಾಕಂದರೆ ಅಷ್ಟು ಒಂದು ಔಷಧೀಯ ಒಂದು ಮಹತ್ವ ಇರ್ತಕ್ಕಂಥ ಒಂದು ಅಡುಗೆ ಮನೆ ಇಂಗ್ರೀಡಿಯೆಂಟ್ ಅಂತಲೇ ನಾವು ಇದನ್ನು ಹೇಳ್ಬೋದು.
ಸೊ ಈ ಸಲಾಡಿಗೆ ಮತ್ತೆ ಈಗ ಸ್ವಲ್ಪ ಬೀಟ್ರೂಟ್ ತುರಿನ ಹಾಕ್ತೀನಿ. ಬೀಟ್ರೂಟು ಇದು ಹಸಿ ಬೀಟ್ರೂಟ್ ಆಗಿರೋದ್ರಿಂದ ಹೆಚ್ಚಾಗಿ ತಗೊಳ್ಳೋದ್ರಿಂದ ಇಂಡೈಜೆಷನ್ ಆಗುತ್ತೆ. ಸೊ ಸ್ವಲ್ಪನೇ ಹಾಕಿದ್ದೀನಿ. ಬೇಯಿಸಿರೋದಾದರೆ ಸ್ವಲ್ಪ ಜಾಸ್ತಿ ಕೂಡ ಹಾಕ್ಬೋದು. ಅದ್ರ ಮೇಲೆ ಈರುಳ್ಳಿ, ಕ್ಯಾಪ್ಸಿಕಮ್, ಬೀಟ್ರೂಟ್ಗೆ ಹಿಡಿಯೋಷ್ಟು ಒಂದು ಸ್ವಲ್ಪ ಉಪ್ಪು ಮತ್ತು ನಾಲಿಗೆ ಖಾರಕ್ಕೋಸ್ಕರ ಪೆಪ್ಪರು, ಜೊತೆಗೆ ನಾಲಿಗೆ ರುಚಿ ಮತ್ತು ಡೈಜೆಷನ್ ಇನ್ಕ್ರೀಸ್ ಮಾಡಿ ವಿಟಮಿನ್ ಸಿ ಅನ್ನು ಕೊಡಿಸೋದಕ್ಕೆ ಕೂಡ ಈ ನಿಂಬೆ ರಸ. ಇದಿಷ್ಟನ್ನು ಹಾಕಿ ಮಿಕ್ಸ್ ಮಾಡಿದ್ರೆ ನಮ್ಮಿ ಕಾರ್ನ್ ಚನ್ನ ಚಾಟು ತಿನ್ನೋದಕ್ಕೆ ತಯಾರಾಗುತ್ತೆ.